ಹಾಯ್ ಗೆಳೆಯರೇ, ನಾನು ರವೀಶ್. ಸಿಟಿಯೊಂದರಲ್ಲಿ apartment ಒಂದರಲ್ಲಿ ವಾಸವಾಗಿದ್ದು ನನಗೆ ಕಲ್ಯಾಣವಾಗಿ 4 ವರ್ಷವಾಗಿದೆ. ಇನ್ನು ಮನೆಯಲ್ಲಿ ನಾನು ನಮ್ಮ ಕುಟುಂಬದವರ ಜೊತೆಗೆ ಆರಾಮವಾಗಿದ್ದು ಗೆಳೆಯರೊಡನೆ ಸುತ್ತಾಟ, ಸಿನಿಮಾ ಹೀಗೆ ನನ್ನ ಜೀವನ ನಡೆಯುತ್ತಿತ್ತು. ಈ ಘಟನೆ ನಡೆದಾಗ ಇನ್ನೂ ನನಗೆ ಕಲ್ಯಾಣವಾಗಿರಲಿಲ್ಲ. ಆ ವರ್ಷ ನನ್ನ ಪಕ್ಕದ ಮನೆಯ ಫ್ಲ್ಯಾಟ್ಗೆ ಗುಜರಾತಿನ ಒಂದು ಕುಟುಂಬವೊಂದು ಬಂದಿತ್ತು. ಮೊದಮೊದಲಿಗೆ ಅವರು ಕೂಡ ನಮ್ಮೊಡನೆ ಮಾತನಾಡುತ್ತಿರಲಿಲ್ಲ. ನಾನು ಕೂಡ ಅಷ್ಟೇ. ನಾನು ನನ್ನ ಆಫೀಸು ಎಂಬಂತೆ ಯಾವಾಗಲೂ ಆಫೀಸಿಗೆ ಹೋಗಿ ಬರುತ್ತಿದ್ದೆ. ಸಾಯಂಕಾಲ ಮತ್ತದೇ ಮಾಮೂಲು ಕೆಲಸ, ಹೊರಗೆ ಸುತ್ತಾಡಿ ಬರುವುದು, ಊಟ ಮಾಡುವುದು, ಹೀಗೆ ಪ್ರತಿದಿನ ನನ್ನ ದಿನಚರಿ ನಡೆದಿತ್ತು. ಹೀಗೆ ಇದ್ದಾಗಲೇ ಒಂದು ರವಿವಾರ ನಾನು ಮನೆಯಲ್ಲಿ ಟಿವಿ ನೋಡುತ್ತಾ ಕೂತಿದ್ದೆ. ಆಗ ನಮ್ಮ ಮನೆಯ ಕೆಲಸವನು ಬಂದು, ಸಾಹೇಬರೇ, ಒಂದು ಕೆಲಸ ಬೇಕಾಗಿದೆ ಹೇಳಿದಾಗ ನಾನು, ಇವಾಗ ಮಾಡ್ತಾ ಇದ್ದೀಯಲ್ಲ, ಮತ್ತೇಕೆ ಬೇರೆ ಕೆಲಸ ಎಂದು ಕೇಳಿದಾಗ, ಪಕ್ಕದ ಮನೆಯಲ್ಲಿ ಹೊಸದಾಗಿ ಬಂದಿದ್ದಾರಲ್ಲ, ಅವರಿಗೆ ಒಂದು ಕೆಲಸ ಬೇಕಾಗಿದೆ, ನಿನ್ನೆಯಿಂದ ಅವರ ಮನೆಗೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಅವರೇ ನನಗೆ ಹೇಳಿದ್ದಾರೆ, ಯಾವುದಾದರೂ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕರೆ ಅಥವಾ ನಿನಗೆ ಗೊತ್ತಿದ್ದವರಿಗೆ ಹೇಳಿ ಒಂದು ಕೆಲಸ ಕೊಡಿಸು ಅಂತ ಅಂಜು ಹೇಳಿದರು ಅಂತ ಹೇಳಿದ. ಆಗ ನಾನು ಯಾರು ಅಂಜು ಅಂತ ಕೇಳಿದೆ. ಆಗ ಅವನು, ಅದು ಮನೆಯಲ್ಲಿ ಇಬ್ಬರು ಹಿರಿಯರ ಜೊತೆಗೆ ನಿಮ್ಮ ವಯಸ್ಸಿನ ಒಬ್ಬರು ಇದ್ದಾರಲ್ಲ, ಅವರೇ ಅಂಜು. ಅವರಿಗೆ ಈ ಹಿಂದೆ ಗುಜರಾತ್ನಲ್ಲಿ ಇದ್ದಾಗ ಅವರಿಗೆ ಕಲ್ಯಾಣವಾಗಿ ಕೇವಲ 2 ವರ್ಷಕ್ಕೆ ಅವರ ಯಜಮಾನ ಹೋಗಿ ಬಿಟ್ಟಿದ್ದ. ಇವು ಕೂಡ ಸ್ವಲ್ಪದರಲ್ಲೇ ಬಚಾವಾಗಿದ್ದರು. ಇನ್ನು ಆ ಯಜಮಾನನನ್ನು ಮರೆಯಲಾಗದೆ ಇದ್ದಾಗ ಇವರು ತಮ್ಮ ಕುಟುಂಬ ಸಮೇತ ಬೆಂಗಳೂರಿಗೆ ಬಂದು ನೆಲೆಸಿದ್ದಾರೆ ಅಂತ ಪೂರ್ತಿ ಕಥೆಯನ್ನು ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ಇದಾದ ಒಂದು ದಿನ ನಾನು ಲಿಫ್ಟ್ನಲ್ಲಿ ಪಕ್ಕದ ಮನೆಯ ಅಂಜು ಮೇಲೆ ಬರುತ್ತಿದ್ದರು. ಆಗ ನಾನು ಅವರಿಗೆ ಹಾಯ್ ಅಂತ ಹೇಳಿದೆ. ಆಗ ಅವರು ತಮ್ಮ ಪಾಡಿಗೆ ತಾವು ಸುಮ್ಮನಿದ್ದರು. ನಾನು ಮನಸ್ಸಿನಲ್ಲೇ ಕೆಲಸ ಬೇಕು ಅಂತ ಹೇಳಿ ಕಳಿಸುತ್ತಾರೆ, ಆದರೆ ಮಾತನಾಡಿಸಿದರೆ ಮಾತನಾಡುವುದಿಲ್ಲ ಎಂದು ಸುಮ್ಮನಾಗಿದ್ದೆ. ಆಮೇಲೆ ಅವತ್ತೇ ನನ್ನ ಮನೆಯ ಕೆಲಸದವನಿಗೆ ಹೇಳಿ, ಪಕ್ಕದ ಮನೆಯಲ್ಲಿ ಇದ್ದಾರಲ್ಲ ಅವರಿಗೆ ಬಂದು ನನ್ನ ಹತ್ತಿರ ಮಾತನಾಡೋಕೆ ಹೇಳು, ನನ್ನ ಸ್ನೇಹಿತನ ಕಂಪನಿಯಲ್ಲಿ ಒಂದು ಕೆಲಸ ಖಾಲಿ ಇದೆ ಅಂತ ಹೇಳಿ ಕಳುಹಿಸಿದೆ. ಇದಾದ ಕೆಲ ಹೊತ್ತಿನಲ್ಲಿ ಅವರು ನಮ್ಮ ಮನೆಗೆ ಬಂದರು. ಅವರು ನೋಡಲು ಹುಣ್ಣಿಮೆಯ ಬೆಳದಿಂಗಳ ಚಂದಿರನಂತೆ ಇದ್ದರು. ಯಾವನು ನೋಡಿದರೂ ಸಹಿತ ಒಂದು ಸಲ ಚಾನ್ಸ್ ಸಿಕ್ಕರೆ ಸಾಕು ಎನ್ನುವ ಹಾಗೆ ಇದ್ದರು. ಹೀಗೆ ಬಂದಾಗ ಎಂದಿನಂತೆ ಅತಿಥಿ ಸತ್ಕಾರ ನಡೆಯಿತು. ಆಗ ಅವರು ಕ್ಷಮಿಸಿ ಎಂದು ಕೇಳಿದರು. ಆಗ ನಾನು ಯಾಕೆ ಎಂದಾಗ, ಲಿಫ್ಟ್ನಲ್ಲಿ ನಿನ್ನೆ ಮಾತನಾಡಿಸಿದರೂ ಮಾತಾಡಿಲ್ಲ ಅದಕ್ಕೆ ಅಂತ ಹೇಳಿದರು. ನಾನು ಪರವಾಗಿಲ್ಲ ಬಿಡಿ ಎಂದು ಹೇಳಿ ಸುಮ್ಮನಾದೆ. ಆಮೇಲೆ ನಾನು ಅವರ ಜೊತೆಗೆ ಮಾತನಾಡಿ ಅವರ ಕೌಶಲ್ಯ, ಯಾವ ಕ್ಷೇತ್ರದಲ್ಲಿ ಕೆಲಸ ಬೇಕು ಎಂದೆಲ್ಲ ಕೇಳಿದೆ. ಆಗ ಅವರು, ಈ ಹಿಂದೆ ಎಲ್ಲಿ ಕೆಲಸ ಮಾಡಿಲ್ಲ, ಆದರೆ ನನ್ನ ಯಜಮಾನರು ತೀರಿದ ಬಳಿಕ ಬಂದಿರುವ ಹಣದಲ್ಲಿ ಫ್ಲ್ಯಾಟ್ ತಗೊಂಡು ಇದ್ದೇವೆ, ಇನ್ನು ಸ್ವಲ್ಪ ಉಳಿದಿದೆ, ಅದನ್ನ ಬ್ಯಾಂಕ್ನಲ್ಲಿ ಇಟ್ಟಿದ್ದೀವಿ ಅಂತ ಹೇಳಿದಾಗ ನಾನು ಸರಿ, ನಿಮ್ಮ ರೆಸ್ಯೂಮ್ ನನಗೆ ಕಳಿಸಿ, ನಾನು ನನ್ನ ಫ್ರೆಂಡ್ಸ್ಗೆ ಹೇಳ್ತೀನಿ ಅಂತ ಹೇಳಿದೆ.
ಅವರು ಸರಿ ಅಂತ ನನ್ನ ನಂಬರ್ ತಗೊಂಡು ಅದನ್ನ ಕಳಿಸಿ ಹೋದರು. ಇದಾದ ಮೇಲೆ ಅವರು ಸಿಕ್ಕಾಗಲೆಲ್ಲ ಕೆಲಸದ ಬಗ್ಗೆ ಕೇಳ್ತಾ ಇದ್ದರು. ಆಮೇಲೆ ನಾನು ಬೇರೆ ಬೇರೆ ಕಂಪನಿಯಲ್ಲಿ ಕೇಳಿದಾಗ ಎಲ್ಲಿ ಕೆಲಸ ಸಿಗಲಿಲ್ಲ. ಕೊನೆಗೆ ನಮ್ಮ ಕಂಪನಿಯಲ್ಲೇ ಒಂದು ಹುದ್ದೆಗೆ ಸಂದರ್ಶನಕ್ಕೆ ರೆಡಿ ಮಾಡಿದೆ. ಹೀಗೆ ನಮ್ಮ ಕಂಪನಿ ಡೀಟೇಲ್ಸ್ ಕೆಲಸ ಬಗ್ಗೆ ಕೇಳೋಕೆ ಅಂತ ಅವರು ಆಗಾಗ ನಮ್ಮ ಮನೆಗೆ ಬರ್ತಾ ಇದ್ದರು. ಮನೆಗೆ ಬಂದಾಗಲೆಲ್ಲ ನಾನು ಅವಕಾಶ ಸಿಕ್ಕಗೊಮ್ಮೆ ಸೌಂದರ್ಯ ನೋಡುತ್ತಿದ್ದೆ. ಆದರೆ ಮನೆಯಲ್ಲಿ ಇದ್ದಿದ್ದರಿಂದ ನನಗೂ ಕೂಡ ಸ್ವಲ್ಪ ಭಯ ಇತ್ತು. ಆದರೆ ಅವರು ಮನೆಗೆ ಬಂದರೆ ಮನೆಯಲ್ಲೂ ಯಾರೂ ಏನನ್ನು ಎನ್ನುತ್ತಿರಲಿಲ್ಲ. ಕೊನೆಗೆ ಮೊದಲ ಸಾರಿ ನಮ್ಮ ಆಫೀಸ್ ಬಂದಾಗ ದುರಾದೃಷ್ಟಕ್ಕೆ ಸಂದರ್ಶನ ಪಾಸಾಗಲಿಲ್ಲ. ಅವರು ಸಿಕ್ಕಾಪಟ್ಟೆ ಬೇಜಾರಾಗಿ ಅಲ್ಲಿಂದ ಹೊರಟು ಹೋದರು. ಅವತ್ತು ಸಾಯಂಕಾಲ ನಮ್ಮ ಮನೆಗೆ ಬಂದು ಕಣ್ಣೀರು ಹಾಕಿದಾಗ ನಮ್ಮ ಮನೆಯವರೆಲ್ಲ ಕೂಡಿ ಸಮಾಧಾನ ಮಾಡಿದರು. ಆಮೇಲೆ ನಾನು ಸರಿಯಾಗಿ ರೆಡಿ ಆಗೋಕೆ ಧೈರ್ಯ ತುಂಬಿ ನಿನಗೆ ಕೆಲಸ ಸಿಗೋವರೆಗೂ ದಿನವೂ ನಾನು ನಿನಗೆ ಹೊಸ ಹೊಸ ಸ್ಕಿಲ್ಸ್ ಬಗ್ಗೆ ತರಬೇತಿ ಕೊಡ್ತೀನಿ ಅಂತ ಹೇಳಿ ಕಳಿಸಿದಾಗ ಸರಿ ಅಂತ ಹೇಳಿ ಹೊರಟರು. ಇದಾದ ಮೇಲೆ ಅವರು ದಿನವೂ ಸಂಜೆ ನಾನು ಆಫೀಸಿನಿಂದ ಬಂದ ಬಳಿಕ ಕಾಲ ನನ್ನ ಹತ್ರ ಬಂದು ತರಬೇತಿ ಪಡೀತಾ ಇದ್ದರು. ಹೀಗೆ ಬಂದಾಗಲೆಲ್ಲ ಅವರು ಚಿತ್ರ ವಿಚಿತ್ರವಾಗಿ ಕೂರುತ್ತಿದ್ದರು. ಅಲ್ಲದೆ ಆಗಾಗ ಸಿಗುತ್ತಿದ್ದ ಆ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದೆ. ಒಂದೆರಡು ಬರಿ ಇದು ಅವರ ಗಮನಕ್ಕೂ ಬಂದಿತ್ತು. ಆದರೆ ಸುಮ್ಮನಿದ್ದರು. ಇನ್ನು ಅವರ ಕಲ್ಯಾಣವಾಗಿ ಒಂದು ವರ್ಷಕ್ಕೆ ಯಜಮಾನ ಹೋಗಿ ಬಿಟ್ಟ. ಆದರೆ ಛಲ ಬಿಡದೆ ಕೆಲಸಕ್ಕೆ ಸುತ್ತಾಡೋದು ಕಂಡು ಅವರ ಮನೆಯವರಿಗೆ ಬೇಜಾರು ಎನಿಸಿತು. ಹೀಗೆ ಒಂದಿಷ್ಟು ದಿನ ಬಳಿಕ ನಮ್ಮದೇ ಕಂಪನಿಯಲ್ಲಿ ಮತ್ತೊಂದು ಹುದ್ದೆಗೆ ಸಂದರ್ಶನಕ್ಕೆ ಕರೆದಿದ್ದರು. ಆಗ ನಾನು ಅವತ್ತು ಆಫೀಸಿಗೆ ಹೋಗುವಾಗ ಚಿಂತೆ ಮಾಡಬೇಡ, ನಿನ್ನ ಜೊತೆ ನಾನು ಇದ್ದೀನಿ, ಧೈರ್ಯವಾಗಿ ಸಂದರ್ಶನ ಎದುರಿಸು, ಈ ಸಲ ನೀನು ಪಾಸ್ ಆಗ್ತೀಯಾ ಅಂತ ಹೇಳಿದಾಗ ಅವರು ಕಾರ್ ಪಾರ್ಕಿಂಗ್ನಲ್ಲಿ ಹಿಂದೆ ಮುಂದೆ ನೋಡದೆ ನನ್ನ ತದಬ್ಬಿ, ನೀವು ತುಂಬಾ ಸಹಾಯ ಮಾಡ್ತಾ ಇದ್ದೀರಾ, ನಿಮಗೆ ಹೇಗೆ thanks ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಎಂದರು. ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಆಗಿತ್ತು. ಆಗ ನಾನು ಕೂಡಲೇ ಅವರನ್ನ ದೂರ ಸರಿಸಿ ಈ ಸಲ ನಿನಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳಿ ಬೈಕ್ನಲ್ಲಿ ಹೊರಟಿದ್ದೆ. ಹೀಗೆ ಹೋಗಬೇಕಾದರೆ ಪಾರ್ಕಿಂಗ್ನಲ್ಲಿ ನಡೆದ ಘಟನೆ ಪದೇ ಪದೇ ನೆನಪಿಗೆ ಬರುತ್ತಾ ಇತ್ತು. ಯಾಕಂದರೆ ಅಷ್ಟು ದಿನದವರೆಗೆ ಯಾವತ್ತಿಗೂ ಬೇರೆ ಭಾವನೆ ಬಂದಿರಲಿಲ್ಲ. ಆದರೆ ಇವತ್ತು ನಡೆದ ಘಟನೆಯಿಂದ ನನ್ನ ಮನಸ್ಸಿನಲ್ಲೇ ನಾನು ಯೋಚಿಸೋಕೆ ಶುರು ಮಾಡಿದ್ದೆ. ಅವತ್ತು ಅವರು ಆಫೀಸಿಗೆ ಬಂದು ನೀಡಿದ ಸಂದರ್ಶನದಲ್ಲಿ ಪಾಸಾಗಿದ್ದರು. ಹೀಗೆ ನಮ್ಮ ಆಫೀಸಿನಲ್ಲೇ ಕೆಲಸ ಸಿಕ್ಕಿದ್ದರಿಂದ ನಮ್ಮ ನಡುವೆ ತುಸು ಜಾಸ್ತಿ ಗೆಳೆತನ ಬೆಳೆಯಿತು. ಹೊರಗೆ ಸುತ್ತಾಡೋದು, ಸಿನಿಮಾ ಅಂತೆಲ್ಲ ಅಲೆದಾಡುತ್ತಿದ್ದೆವು. ಹೀಗೆ ಒಂದು ದಿನ ಹೊರಗೆ ಪಾರ್ಕ್ಗೆ ಹೋದಾಗ ಅವರು, ನೀವು ಒಬ್ಬರೇ ಇದ್ದಾಗ ನನ್ನ ಬಗ್ಗೆ ಯೋಚಿಸುತ್ತೀರಾ ಅಂತ ವಿಚಿತ್ರ ಪ್ರಶ್ನೆ ಕೇಳಿದಾಗ ನಾನು ಸ್ವಲ್ಪ ಹೊತ್ತು ವಿಚಾರ ಮಾಡಿ ಹೌದು ಅಂತ ಹೇಳಿದೆ. ಆಗ ಅವರು ನನ್ನ ಫ್ರೆಂಡ್ ಆಗ್ತೀರಾ ಅಂತ ಕೇಳಿದಾಗ, ಇವಾಗ ಫ್ರೆಂಡ್ ಆಗಿ ಇದ್ದೀವಲ್ಲ ಅಂದಾಗ ಅವರು ಹೀಗಲ್ಲ, ಅದು ಬೇರೆ ತರಹ ಫ್ರೆಂಡ್ ಅಂತ ಹೇಳಿದರು. ನಾನು ನಗುತ್ತ ಸರಿ ಅಂತ ಹೇಳಿದೆ. ಅವತ್ತಿನಿಂದ ನಮ್ಮಿಬ್ಬರ ಮೊಬೈಲ್ ಚಾಟಿಂಗ್ ಶುರುವಾಯಿತು. ಕೆಲವು ಸಲ ವಿಡಿಯೋ ಕಾಲ್ ಕೂಡ ಮಾಡುತ್ತಿದ್ದೆವು. ಹೀಗೆ ಒಂದಿಷ್ಟು ದಿನ ನಮ್ಮ ಗೆಳೆಯನ ಜೋರಾಗಿಯೇ ಇತ್ತು.
ಹೀಗೆ ಒಂದು ದಿನ ಹೊರಗೆ ಹೋದಾಗ ಅವರು ನಾಳೆ ಆಫೀಸಿಗೆ ರಜೆ ಹಾಕಿ ಹೊರಗೆ ಸುತ್ತಾಡೋಣ ಅಂತ ಹೇಳಿದಾಗ ನಾನು ಸರಿ ಅಂತ ಹೇಳಿ ಮ್ಯಾನೇಜರ್ ಬಳಿ ಒಂದು ದಿನ ರಜೆ ಹಾಕಿದೆ. ಅವರು ಮನೆಯಲ್ಲಿ ಸಮಸ್ಯೆ ಅಂತ ಒಂದು ದಿನ ರಜೆ ಹಾಕಿದ್ದರು. ಆಗ ನಾವು ಸಿಟಿ ಆಚೆ ಇರೋ ಒಂದು ರೆಸಾರ್ಟ್ಗೆ ಹೊರಟಿದ್ದೆವು. ಆಗ ಅವರು ಬೈಕ್ ಮೇಲೆ ಹಿಂದೆ ಕೂತಿದ್ದರು. ಆಗ ಅವರು, ಇತ್ತೀಚೆಗೆ ನಾನು ನಿನ್ನ ಪ್ರೇಮದಲ್ಲಿ ಸಿಕ್ಕಿದ್ದೀನಿ, ಆದರೆ ನನ್ನ ಜೀವನ ಎನ್ನುತ್ತಾ ಅಳತೊಡಗಿದರು. ಆಗ ನಾನು, ಪರಿಸ್ಥಿತಿ ಬೇರೆ ಬೇರೆ ಇದೆ, ನನಗೆ ಇನ್ನೂ 6 ತಿಂಗಳಿನಲ್ಲಿ ಕಲ್ಯಾಣ ನಿಗದಿಯಾಗಿದೆ ಅಂತ ಹೇಳಿದೆ. ಆಗ ಅವರು, ನನಗೆ ಜೀವನದಲ್ಲಿ ನನ್ನ ಯಜಮಾನ ಬಿಟ್ಟು ಹೋದ ಮೇಲೆ ನಂಬಿಕಸ್ಥ ಅಂತ ಸಿಕ್ಕಿರುವನು ನೀನು ಮಾತ್ರ, ಎಲ್ಲರೂ ಬೇರೆ ರೀತಿಯಲ್ಲಿ ನನ್ನ ನೋಡಿದರು, ಆದರೆ ನೀನು ಮಾತ್ರ ನನ್ನ ಮಾನವೀಯತೆಯಿಂದ ನೋಡಿದೀಯಾ, ನನಗೆ ಗೊತ್ತಿಲ್ಲದೆಯೇ ಇದೆಲ್ಲ ಆಗಿದೆ ಅಂತ ಹೇಳಿದರು. ಆಗ ನಾನು ಸರಿ, ಆದರೆ ನಮ್ಮ ಕಲ್ಯಾಣ ಆಗೋದಿಲ್ಲ, ನಾನು ಹೀಗೆ ಫ್ರೆಂಡ್ ತರ ಇದ್ದು ನಿನಗೆ ಯಾವ ತರ ಸಹಾಯ ಬೇಕು ಅದೆಲ್ಲ ಮಾಡ್ತೀನಿ ಅಂತ ಹೇಳಿದಾಗ ಅವರು ಸರಿ ಅಂತ ಹೇಳಿದರು. ಅಷ್ಟೊತ್ತಿಗೆ ಸಿಟಿ ಹೊರಗಿನ ರೆಸಾರ್ಟ್ ಹತ್ತಿರ ಬಂದಿತ್ತು. ಅಲ್ಲಿಯೇ ರೂಮಿನಲ್ಲಿ ಸಾಕಷ್ಟು ಮಾತಾಡುತ್ತಾ ಆ ಕೆಲಸ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಲ್ಲಿಂದ ಹೊರಟು ಮನೆಗೆ ಬಂದೆವು. ಹೀಗೆ ಬರುವಾಗ ಅವರು, ಇವತ್ತು ನನಗೆ ತುಂಬಾನೇ ಸ್ಪೆಷಲ್ ದಿನ, ಇದನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವಂತೆ ಮಾಡಿದ್ದಕ್ಕೆ ಧನ್ಯವಾದ ಅಂತ ಹೇಳಿದರು. ನಾನು ನಕ್ಕು ಸುಮ್ಮನಾದೆ. ಅವರು, ನನಗೆ ನೀನು ನಿನ್ನ ಕಂಪನಿಯಲ್ಲೇ ಕೆಲಸ ಕೊಡಿಸಿದ್ದೀಯಾ, ಅಲ್ಲದೆ ನನ್ನ ಕಷ್ಟ ಕಾಲದಲ್ಲಿ ನನಗೆ ಸಹಾಯ ಮಾಡಿದ್ದೀಯಾ, ನನ್ನ ಒಂದು ವರ್ಷದ ಹಸಿವನ್ನು ತೀರಿಸಿದೆ ಅಂತ ಹೇಳಿದರು. ನಾನು ಅದೆಲ್ಲ ಏನು ಅಲ್ಲ ಬಿಡಿ ಅಂತ ಹೇಳಿದೆ. ಇದಾದ ಮೇಲೆ ನಾವು 15 ದಿನಕ್ಕೊಮ್ಮೆ ಅಂತ ಹೊರಗೆ ಹೋಗಿ ಬರುತ್ತಿದ್ದೆವು. ಇದಾದ ಮೇಲೆ ನನ್ನ ಕಲ್ಯಾಣ ಸಮೀಪ ಬಂದಿತು. ಅವರಿಗೂ ನನ್ನ ಪರಿಸ್ಥಿತಿ ಅರ್ಥವಾಗಿ ಸ್ನೇಹಿತರಾಗಿ ಮಾತ್ರ ಉಳಿದುಕೊಂಡಿವು. ನನ್ನ ಕಲ್ಯಾಣವಾದ ನಂತರ ನಾನು ಯಾರಿಗೂ ತೊಂದರೆ ಆಗಬಾರದು ಅಂತ ನಿರ್ಧಾರ ಮಾಡಿ ಬೇರೆ apartment ಗೆ ಬಂದಿದ್ದೀನಿ. ಅಲ್ಲದೆ ಬೇರೆ ಕಂಪನಿಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಅವರು ಮಾತ್ರ ಇನ್ನು ನಮ್ಮ ಹಳೆಯ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.